ಏನ್ ಮಾಡ್ತಾ ಇದ್ದೀರಾ ಜಮೀನ್ದಾರ್ರೇ?
ಚಕ್ರವರ್ತಿ ಚಂದ್ರಕಾಂತ್ ದಣಿಗಳು ಬಂದರಂತೆ, ನೀನೇ ಕೂಗಿ ಕರೆಯೋ ತಿರುಪತಿ.
ರಂಗನಾಥ, ಏ ರಂಗನಾಥ, ಯಾರಿದ್ರಪ್ಪ ಮನೆಯಲ್ಲಿ?
ಓಹೋ, ನೀವಾ? ಬನ್ನಿ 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 ಬನ್ನಿ, ನಮಸ್ಕಾರ, ಬನ್ನಿ ಕುಳಿತುಕೋ ಬನ್ನಿ.
ನಾವು ತಾಯಿ ಚಕ್ರವರ್ತಿ ಚಂದ್ರು ಕಂಪನಿಯವರು ಹಣ್ಣು ಕಾಯಿ ಇಟ್ಟು ಕನ್ಯಾ ನೋಡಕ್ ಬಂದಿವಿ. ಸಟ್ನೆ ನಿಮ್ಮ ಅಣ್ಣವ್ರು ಕರ್ಕೊಂಡು ಸಟ್ನೆ ಹೊರಗೆ ಬರೋಣ ದಟ್ಟು.
ನೋಡಿ, ನಮ್ಮ ದೊಡ್ಡಣ್ಣ ಹೊರಗಡೆ ಹೋಗಿದ್ದಾನೆ, ಇನ್ನೇನು ಇಷ್ಟರಲ್ಲಿ ಬಂದ್ಬಿಡ್ತಾನೆ. ಇನ್ನು ಭದ್ರಣ್ಣ ಅಂತೂ ಇಲ್ಲೇ ಒಳಗಡೆನೆ ಇದ್ದಾನೆ.
ಸಂತೋಷ. ಇಂಥ ಅಪ್ಸರೆ ಅಂತ ಅರಗಿಣಿ ನಮ್ಮ ಮನೆ ಸೊಸೆಯಾಗುವುದು ನಮಗೆ ಅಪರೂಪವೇ ಸರಿ.
ಅದು ನಿಮ್ಮ ತಮ್ಮನ ಭಾಗ್ಯವೇ ಭಾಗ್ಯ ದಣಿ.
ಹೌದೌದು.
ನಿಲ್ಲಿರಿ, ನನ್ನ ಮನೆಗೆ ಬಂದು ಕೂತುಕೊಳ್ಳುವ ಯೋಗ್ಯತೆ ನಿಮಗಿಲ್ಲ.
ಅಣ್ಣ, ಅವರು ನನ್ನ ಉಡಿಯಲ್ಲಿ ಹಣ್ಣು ಕಾಯಿ ಇಟ್ಟು ಕನ್ಯಾ ನೋಡೋದಕ್ಕೆ ಬಂದಿದ್ದಾರೆ. ಏನ್ ಮಾತಾಡ್ತಾ ಇದ್ದೀಯ ಅಣ್ಣ ನೀನು?
ಇವರು ನಿನಗೆ ಹಣ್ಣು ಕೈ ಇಟ್ಟು ಕನ್ಯಾ ನೋಡಕ್ ಬಂದಿಲ್ಲಮ್ಮ, ನೀನು ಹೆಣ ನೋಡಕ್ ಬಂದಿದ್ದಾರೆ ಇವರು.
ಲಕ್ಷ್ಮೀಕಾಂತ್, ಏನು ಪ್ರಾರಂಭಕ್ಕೆ ಅಪಶಕುನ ಇದು?
ಜಮೀನ್ದಾರ ನಮ್ಮನ್ನು ಇಲ್ಲಿಕ್ಕೆ ಬರಲಿಕ್ಕೆ ಹೇಳಿ ತಪ್ಪಿಸಿಕೊಂಡ. ಅವನಿಂದ ಈ ಮಾತನಿಸಿದು ತರವಲ್ಲ.
ಹುಚ್ಚ ಹುಡುಗ ಮಾತಾಡ್ತೈತಿ, ಇರ್ಲಿ ಬಿಡ್ರಪ್ಪ, ಇರ್ಲಿ ಇರ್ಲಿ.
ತಿರುಪತಿ, ಎಚ್ಚರದಿಂದ ಮಾತನಾಡು. ಹುಚ್ಚನೆಂದು ಬಾಯಿಯಿಂದ ಉಚ್ಚರಿಸಿದರೆ ನಿನ್ನನ್ನು ಕಟಕಟನೆ ಕಡಿದು ನಿನ್ನ ರಕ್ತ ಕುಡಿದು ಬಿಡ್ತೀನಿ, ಎಚ್ಚರ.
ತಮ್ಮ, ಏನಿದೆಲ್ಲ ರಾದ್ಧಾಂತ? ನನಗೆಲ್ಲ ಇದು ಬೇಕಿಲ್ಲ.
ನೀವು ಕೊಟ್ಟ ಮಾತು ಏನಂತ ಕೇಳಿ ಸಣ್ಣದಣಿ.
ಈ ಕಡೆ ಬಾ.
ಭಾಗ್ಯಶ್ರೀ, ಏನಿದು ಶುಭ ಮುಹೂರ್ತದಲ್ಲಿ ನಿಮ್ಮಣ್ಣ ಮಾತಿಗೆ ಮಾತು ಬೆಳೆಸಿ ಈ ತರ ಬೆಳೆಸಿದರೆ ನಮ್ಮಿಬ್ಬರ ಪ್ರೀತಿ ಅಳಿಸುವುದು ಖಚಿತ. ಚೆನ್ನಾಗಿ ಯೋಚಿಸು.
ಅಣ್ಣ, ನೀನ್ ಯಾಕಣ್ಣ ಈ ರೀತಿ ಮಾತಾಡ್ತಾ ಇದ್ದೀಯಾ? ನಾನು ನಿಜವಾಗ್ಲೂ ಇವರನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಣ್ಣ. ಇವರೇ ಈ ಲಕ್ಷ್ಮೀಕಾಂತ್ ಅವರೇ ನನ್ನ ಕೈ ಹಿಡಿಲಿಕ್ಕೆ ಬಂದ ನನ್ನ ಗಂಡ.
ಬಾಯಿ ಮುಚ್ಚು ಭಾಗ್ಯಶ್ರೀ, ಇನ್ನೊಮ್ಮೆ ನುಡಿ ಎದಿರು ಈ ನುಡಿಯನ್ನು. ನಮ್ಮ ಔಷಧ ಕಡುವೈರಿಯಾದ ಇವನು ನಿನ್ನ ಗಂಡನೇ? ಇವನು ಚಾಂಡಾಲ. ಇವನ ಕೃತಿ ನಿನಗೆ ಗೊತ್ತಿಲ್ಲ ಭಾಗ್ಯಶ್ರೀ. ಸಾಧ್ಯವಿಲ್ಲ. ಈ ಕಾರ್ಯ ನಡೆಯೋದಕ್ಕೆ ನಾನು ಯಾವ ಅವಕಾಶ ಕೊಡುವುದಿಲ್ಲ. ಇವನು ಮನೆ ಮುರುಕರು, ಮಹಾವಂಚಕರು, ಪ್ರಸಂಗ ಬಿದ್ದರೆ ಹೆತ್ತ ತಾಯಿಯನ್ನು ಬಿಡಲಾರದ ಹೇಸಿಗಳು ಇವರು.
ಲೇ ಭದ್ರ,
ಬಾಯಿ ಮುಚ್ಚ ಕುದ್ರ. ಒಂದು ಕ್ಷಣ ನನ್ನ ಮನೆಯಲ್ಲಿ ನಿಂತರೆ ನಿಮ್ಮನ್ನು ಕಟಕಟನೆ ಕಡಿದು ಬಿಡ್ತೀನಿ, ಎಚ್ಚರ.
ಭದ್ರ, ಏನಿದೆಲ್ಲ? ಮನೆಗೆ ಬಂದ ಅತಿಥಿಗಳ ಮೇಲೆ ಮಾತಾಡೋದು ನಿನ್ನ ಯೋಗ್ಯತೆ ತರವಲ್ಲ. ಸರಿ ಹಿಂದಕ್ಕೆ. ನಮಸ್ಕಾರ ಸಾವುಕಾರ್ರೆ.
ನಿನ್ನ ತಮ್ಮನಿಂದ ಆದ ಅವಮಾನ ಸಾಕು ನಮಗೆ, ನಿನ್ನ ನಮಸ್ಕಾರ ಏನು ಬೇಡ ನಮಗೆ.
ನಿನ್ನ ತಮ್ಮನಲ್ಲದೆ ಬೇರೆ ಯಾರಾದರೂ ಈ ರೀತಿ ಮಾತಾಡಿದ್ದರೆ ಇಷ್ಟೊತ್ತಿಗೆ ಅವರ ಹೆಣ ಕೆಡುತ್ತಿದೆ.
ಸುಮ್ನೆ ನಾವಂತ ನಿಮ್ಮ ಮುಖ ನೋಡಿ ಬಿಟ್ಟಿವಿ. ಇರೋದಿದ್ರ ಗೊತ್ತಲ್ಲ ನಮ್ ದಣೆ ತಾಕತ್ತು, ಕಟ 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 ಅಂತ ಕೊಳ್ಳಿಲಿ ಕಡಿತಿದ್ದೇವು ನಿಮ್ಗ.
ಇರಲಿ ಇರಲಿ, ಅದನ್ನು ನಾನು ಸರಿಪಡಿಸುತ್ತೇನೆ. ಈಗ ನೀವು
ಅದು ಆಗೋದಿಲ್ಲ ಅಣ್ಣ, ನಡೆ ಹೋಗೋಣ.
ನಿಲ್ಲಿ, ನಾ ಹೇಳ್ತಿದ್ದೇನೆ, ಬಂದ ಕಾರ್ಯ ಮುಗಿಸೋಣ.
ಹೌದು ಲಕ್ಷ್ಮೀಕಾಂತ್, ಜಮೀನ್ದಾರ್ ಹೇಳ್ತಿದ್ರ ಅಂದ್ರೆ ಅವ್ರ ಮಾತು ನಾವು ಕೇಳಲೇಬೇಕು. ಯಾಕಂದ್ರೆ ಅವ್ರ ಊರಿಗೆ ದೊಡ್ಡವರು, ಅವರು ಅವ್ರ ಮಾತು ಮೀರಕ್ಕೆ ಬರೋದಿಲ್ಲ. ಏನು? ಜಮೀನ್ದಾರ್ರೆ, ನಿಮ್ಮ ತಂಗಿಯನ್ನು ಒಪ್ಪಿ ನಾವು ತಾಂಬೂಲ ಬದಲಾಯಿಸ್ಕೊಂಡು ಬಂದಿದ್ದೇವೆ. ಕಾರ್ಯಕ್ರಮವನ್ನು ಮುಂದುವರ್ಸೋಣವೆ.
ಈಗಲೇ ಕಾರ್ಯವನ್ನು ಮುಂದೆ ವರ್ಸೋಣ.
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಈ ಮನೆ ಮುರುಕರ ಚರಿತ್ರೆ ನಿನಗೆ ಗೊತ್ತಿಲ್ಲಣ್ಣ. ಇವರು ಮನೆ ಮುರುಕರು, ಮಹಾ ಮೋಸಗಾರರು. ಈ ಲಕ್ಷ್ಮೀಕಾಂತನ ನಾಟಕ ನಿನಗೆ ತಿಳಿದಿದ್ದರು ಈ ಚಂದ್ರಕಾಂತನ ಚರಿತ್ರೆ ನಿನಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಇಂಥವರನ್ನು, ನನ್ನ ತಂಗಿಯನ್ನು ಇಂಥವರ ಮನೆಗೆ ಕುಡಿಯಬೇಡ, ನಾನು ನಿನಗೆ ಕೈ ಮುಗಿಯುತ್ತೀನಿ.
ಭದ್ರಾ,
ಅಣ್ಣ ಅಣ್ಣ, ಪ್ರತಿ ಕ್ಷಣ ಕ್ಷಣಕ್ಕೂ ನನ್ನ ಪ್ರೀತಿಗೆ ಕಲ್ಲೆಸೆಯುತ್ತಿದ್ದಾನೆ ಈ ಭದ್ರಣ್ಣ. ಅಂದಾಗ ನನ್ನ ಮದುವೆ ಮಾಡ್ಲೇಬಾರ್ದು ಅಂತ ಇವನ ಮನಸ್ಸಿನಲ್ಲಿ ನಿರ್ಧಾರ ಮಾಡ್ಕೊಂಡಿದ್ದಾನೆ ಅನ್ಸುತ್ತೆ. ಅಂದಾಗ ನನ್ಗೆ ಈ ಜೀವನವೇ ಸಾಕಣ್ಣ, ನನ್ಗೆ ಈ ಜೀವನವೇ ಸಾಕು.
ತಂಗಿ, ಎಂತ ಮಾತನಾಡುತ್ತಿದ್ದೀಯ ಮಾಯಿ ನಿನ್ನ ಕಿರಿಯಣ್ಣನಿಗೆ? ಸದಾ ನಿನ್ನ ಲಾಲನೆ ಪಾಲನೆ ಮಾಡುತ್ತಾ ಹಗಲಿರುಳು ಶ್ರಮಿಸಿದ್ದೇನೆ. ಸದಾ ನಿನ್ನ ಮೇಲೆ ರಕ್ಷಣೆಯೂ ಮಾಡಿದ್ದೇನೆ. ಮಾತ್ರ ವಾತ್ಸಲ್ಯ ಕಾಣದ ಈ ನನ್ನ ತಂಗಿಯನ್ನು ನನ್ನ ಸ್ವಂತ ಪ್ರೀತಿಯಿಂದ ನಿನ್ನ ಮೇಲೆ ಕಾಣಿದ್ದೇನೆ. ಈ ನಿನ್ನ ಮಾತನ್ನು ಕೇಳಿ ಅಣ್ಣ ಮೌನವಾಗಿದ್ದಾನೆ. ನಿನ್ನ ತಂಗಿ, ಈ ನಿನ್ನ ಮನಸ್ಸನ್ನು ಬದಲಾಯಿಸು ತಂಗಿ, ನಿನ್ನ ಮನಸ್ಸನ್ನು ಬದಲಾಯಿಸು.
ಇಲ್ಲಣ್ಣ, ಇಲ್ಲ, ನಾನು ಮಾತ್ರ ನನ್ನ ಮನಸ್ಸನ್ನು ಬದಲಾಯಿಸೋದಿಲ್ಲ. ಮದುವೆ ಆದ್ರೆ ಅದು ಇವ್ರ ಜೊತೆನೆ ಅಂತ ನನ್ನ ಮನಸ್ಸಿನಲ್ಲಿ ನಾನು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೀನಣ್ಣ. ಆದ್ರೆ ಈ ಮದುವೆಗೆ ನೀವು ಒಪ್ಕೊಳ್ಳದೆ ಹೋದ್ರೆ ನಾನು ಬದುಕಿ ಆದ್ರೂ ಏನು ಪ್ರಯೋಜನ ಅಣ್ಣ? ನೀನಾದ್ರೂ ಅಣ್ಣನಿಗೊಂದು ಮಾತು ಹೇಳಣ್ಣ.
ಆ ಮಾತನ್ನ ಬೇಡಬೇಡಮ್ಮ. ನಿನ್ನ ಮನ ನೋಯಿಸಿದರೆ ನಾನು ಜೀವದಿಂದ ಉಳಿಯಲಾರರು. ಸಮಾಧಾನ ತಂಗಿ, ನಿನ್ನ ಆಸೆಯನ್ನು ಪೂರೈಸ್ತೇನೆ.
ಅಣ್ಣ ಬೇಡಣ್ಣ ಬೇಡ, ಹೋಗಿ ಹೋಗಿ ಹಾವಿನ ಹುತ್ತದೊಳಗೆ ಕೈ ಹಿಡುತ್ತಿದ್ದೀಯಣ್ಣ. ಇದು ಕೈ ಹಿಡಿತಿದ್ದೆ ಅಣ್ಣ. ಈ ನಿನ್ನ ಬೇಡಣ್ಣ ಬೇಡ.
ಭದ್ರ, ನಿನಗೆ ನನ್ನ ಆಣೆ ಆಗಿದೆ, ನಡೆ ನೀನು ಒಳಗೆ.
ಅಣ್ಣ ಅಂದ್ರೆ ಹೀಗಿರಬೇಕು, ತಮ್ಮ ಅಂದ್ರೆ ಹೀಗಿರಬೇಕು. ನಿಮ್ಮ ಇಬ್ಬರ ನುಡಿಮುತ್ತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾದರೂ ಸರಿ, ಆದರೆ ನಿಮ್ಮ ಏನು ಮಾತು ಕೇಳಿ ನಿಮಗೆ ಮರ್ಯಾದೆ ಕೊಟ್ಟು ಒಳಗೆ ಹೋದಲ್ಲ, ನನಗೆ ಆನಂದವಾಯಿತು. ಅಣ್ಣನ ಆಜ್ಞೆಯನ್ನು ಪಾಲಿಸಿ ತಮ್ಮನ್ನು ನೋಡಿ ಬಹಳ ನನಗೆ ಮನುಷ್ಯಗೆ ಬಹಳ ಖುಷಿ ಆಯಿತು ಜಮೀನ್ದಾರ್ರೆ.
ಅದಕ್ಕೆ ಶ್ರೀಮಂತರೇ, ಇವರಿಗೆ ಜನ ಮೆಚ್ಚಿದ ಜಮೀನ್ದಾರ ಮನೆತನ ಅನ್ನುವುದು.
ಮೆಚ್ಚಿದ ನಿಮ್ಮ ನಿಚ್ಚಳವಾದ ಈ ಉತ್ತರಕ್ಕೆ.
ಹೇಳಿ ಕೇಳಿ ತಮ್ಮ, ಇವ್ರು ಧರ್ಮಾತ್ಮರಲ್ಲವೇ? ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಹಾ ಜಮೀನ್ದಾರ್ರೆ, ಕಾರ್ಯಕ್ರಮ ಮುಂದುವರ್ಸೋಣವೆ.
ಮುಂದುವರಿಸೋಣ, ಅಭ್ಯಂತರವಿಲ್ಲ.
ನೋಡಿ ಜಮೀನ್ದಾರ್ರೆ, ಇವನೇ ನನ್ನ ತಮ್ಮ ಲಕ್ಷ್ಮೀಕಾಂತ್. ತಾಂಬೂಲವನ್ನು ಬದಲಾಯಿಸಿಕೊಂಡು ನಿಮ್ಮ ತಂಗಿಯನ್ನ ನಮ್ಮ ಮನೆ ಸೊಸೆಯನ್ನಾಗಿ ಒಪ್ಕೋಬೇಕು ಅಂತ ಬಂದಿದ್ದೀವಿ. ನಿಮಗೆ ಒಪ್ಪಿಗೆದೆಯಾ?
ಒಪ್ಪಿಗೆ. ಎಲ್ಲರಿಗೂ ನಮಸ್ಕಾರ. ತಂಗಿ ಅಲಂಕೃತಳಾಗಿ ಕುರ್ಚಿಗೆ ಕೂರ್ರಮ್ಮ.
ಛೇ, ಎಲ್ಲಾದರೂ ಉಂಟೆ? ಸೌಂದರ್ಯ ರಾಶಿಯೇ ಹುಟ್ಟಿನಿಂದ ನಿಮ್ಮ ತಂಗಿ ಇರಬೇಕಾದ್ರೆ ಅಲಂಕಾರ ಏನ್ ಬೇಡ, ಹಾಗೆ ಇವರು ಹೇಗಿದ್ರೆ ಹಾಗೆ ಕೂತ್ಕೊಳ್ಳಿ. ಓಕೆ, ಹಾ ಇರ್ಲಿ, ಹಾಗೆ ಕೂತ್ಕೊಳ್ಳಿ. ತಾಂಬೂಲ ಬದಲಾಯಿಸ್ಕೊಳ್ಳೋಣವೆ.
ಆಯ್ತು, ಬದಲಾಯಿಸೋಣ.
ಜಮೀನ್ದಾರ್ರೆ, ನಾಳೆ ಒಳ್ಳೆ ದಿವಸ, ಅವ್ರ ಮದುವೆ ಮಾಡಿಬಿಡೋಣ, ಮತ್ತೆ ಯಾಕೆ ಲೇಟ್ ಮಾಡೋಣ?
ನಾಳೆ ಗುರುವಾರ ಐತಿ.
ಹೌದು, ಒಳ್ಳೆ ದಿವಸ. ಹಾಂ, ಶುಭ ಒಪ್ಪಿಗೆ ಇದೆ ಅಲ್ಲ ನಿಮಗೆ?
ಒಪ್ಪಿದ್ದಾರೆ.
ನಾಳೆ ಮದುವೆ ಮಾಡಿಬಿಡೋಣ ಹಾಗೆ ಮತ್ತೆ. ಹಾಂ, ನಾಳೆ ಮಾಡೋಣ, ಹೀಗೆ ಹೀಗೆ ಮಾಡಿಬಿಡೋಣ, ಮತ್ತೆ ಲೇಟ್ ಟೈಮ್ ಹಾಕೋದು ಬೇಡ, ಆಗಲೇ ಟೈಮ್ ಆಗಿದೆ, ಇಲ್ಲೇ ಮದುವೆ ಮಾಡಿಬಿಡೋಣ ಹಾಗೆ ಈಗ.
ಹಾಂ, ಮಾಡೋಣ.
ಹೌದಾ? ಟೈಮ್ ಹಾಕೋದು ಬೇಡ್ರಿ, ಇಲ್ಲ ಬೇಡ ಬೇಡ,
ಆಯ್ತು ರಂಗನಾಥಣ್ಣ, ಆ ವಧುವರರಿಗೆ ಏನು ಕೊಡ್ಬೇಕು ನೀ ಅಲ್ಲೇ ಕೊಡು, ನಾವಿನ್ನು ಬರ್ತೀವಿ.
ಆಯ್ತು ಬನ್ನಿ.
ಬರೋದು ಬೇಡ, ಮದುವೆ ಮುಗಿಸ್ಕೊಂಡೇ ಹೋಗ್ಬಿಡೋಣ ಹಂಗೆ.
ಏಪ್ಪ ಜರ ವಧುವರರು ಗಪ್ಪನೆ ಎದ್ದು ಜರ ಮುಂದಕ್ಕೆ ಬರ್ರಿ, ಜರ ಹಿರಿಯರೆಲ್ಲ ಆಶೀರ್ವಾದ ತಗೊಂಡು ಇಲ್ಲಿ ಬರ್ರಿ ಜರ ಮೈಕಿನ ಬಲ್ಯಾಕ.
ನೋಡು, ನಮ್ಮ ತಮ್ಮನ ಮುಖದ ಮೇಲೆ ಇಲ್ಲಿವರೆಗೆ ಎಷ್ಟು ಇದು ಇರೋದು ನೋಡಿ, ಎಷ್ಟು ನಾಚಾಗತ್ತಾನೀಗ.
ಹೊಡೆದ್ರೆ ಎರಡೆರಡು ಮಂದಿ ಮಾಡ್ಕೊ
ನಗ್ತಾನ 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 ನಗ್ತಾನ. ಛೀ ಕಳ್ಳ, ಎಟ್ ನಗ್ತಿ ಓಪ.
ನನ್ನ ತಮ್ಮನ ಮುಖದ ಮೇಲೆ ಖುಷಿ ನೋಡಿ ಬಹಳ ಮನ್ಸಿಗೆ ಖುಷಿ ಆಗಾಗತ್ತ.
ಜರ ಚಂದ ಒಡಕಾಕಿ ಹೆಸರು ಬರೋಣ ಇಬ್ರು ಮಂದಿ ಬರ್ರಿ.
ಹೆಸರ ಹೊಸೋಗೆ ಜಲ್ದಿ ಹೋಗದ್ದ ಹೊತ್ತು ಹೊಂಟದ ಬಾ.
ಎಟ್ ನಾಚ್ತಾರ ನೋಡ್ರಿ ಈಪ
ಭಾಗ್ಯಶ್ರೀ.
ಭಾಗ್ಯಶ್ರೀ ಒಡಕಾತಿ ಹಾಕೋಪ.
ಮಜಾ ಒಡಕಾಕಿ ಹೇಳ್ರಿ
ನೀವು ಹೇಳ್ರಿ ಅಕ್ಕವ್ರ.
ವಿಘ್ನ ನಿವಾರಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸ ದೊಡೆಯ ಉಮಾಪತಿ, ಲಕ್ಷ್ಮೀಕಾಂತ್ ಅವರೇ ನನ್ನ ಸೌಭಾಗ್ಯದ ಅಧಿಪತಿ.
ಕಿಲ್ ನೋಡ್ ನಮ್ಮ ಅಕ್ಕ ಜವಾರಕ್ಕೆ ಹಂಗ ಹೊಡಿತಾಳ.
ನೀವು.
ಜಮೀನ್ದಾರ್ರೆ, ಮತ್ತೆ ಚಂದಾಯ್ತು ಮದುವೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೆಸ್ಕೊಟ್ರಿ.
ಏ ಚಲೋ ಐತ್ರಿ. ಅಲ್ಲಿ ಬಂದಾರ ನೋಡ್ರಿ ಯಜಮಾನ್ರಿ ಇನ್ನೊಬ್ರು ಎಲ್ಲಾರು ಕಾಣಲ್ಗ್ಯಾರ.
ಓ ಹೌದಾ?
ಕಿಲ್ ಹರೋಡ್ರಿ ಕಿಲಿ.
ಹಾ, ಊಟದ ವ್ಯವಸ್ಥೆ.
ಆಯ್ತು ಮುಂಜಾನೆ ಬರ್ತಾರ್ರಿ, ನೀವು ಮ್ಯಾಲ ಅವ್ರ ತೆಳಗ.
ಯಜಮಾನ್ರಿ, ಮುಂದಿನ ಕಾರ್ಯವೇನ್ರಿ ಯಜಮಾನ್ರಿ?
ಹಾ, ಇದು ಲಕ್ಷ್ಮೀಕಾಂತ್, ಜಮೀನ್ದಾರದ ಆಶೀರ್ವಾದ ತಗೊಳ್ಳಿ ಇಬ್ರು ಸೇರಿ.
ಎದ್ದೇಳಿ ವಧು ವರರೇ, ನಿಮ್ಮ ಬಾಳ ಬಳ್ಳಿ ಹಬ್ಬಿ ದೇಶಕ್ಕೆ ಭವ್ಯವಾದ ಹಂದರವಾಗಲಿ. ನಿಮ್ಮ ಈ ಕೀರ್ತಿಯ ಬಾನೆತ್ತರಕ್ಕೆ ಹಾರಲಿ. ನಿಮ್ಮ ಈ ಜೋಡಿಯು ಮಾತೃಭೂಮಿಗೆ ಮೋಡಿಯಾಗಿ ನಿಮ್ಮ ಹೆಸರು ಈ ಮಾತೃಭೂಮಿಯ ಭೂಪಟದಲ್ಲಿ ಅಚ್ಚಳಿಯದೆ ಬರೆದಂತಾಗಲಿ. ಇದೇ ಈ ಮಣ್ಣಿನ ಮಗ ಜಮೀನ್ದಾರನ ಹಾರೈಕೆ. ಹಾ ಭಾಗ್ಯ,
ಚಂದಾಗ್ಲಿ, ಒಳ್ಳೇದಾಗ್ಲಿ. ಈ ಶುಭ ಮುಹೂರ್ತದಲ್ಲಿ ಲಗ್ನ ಆದ ನಿಮ್ಮಿಬ್ಬರಿಗೆ ಒಳ್ಳೇದಾಗ್ಲಿ. ಲಕ್ಷ್ಮೀಕಾಂತ್, ನನಗೆ ವರ್ಷ ತುಂಬದ್ರೊಳಗೆ ದೊಡ್ಡಪ್ಪ ಮಾಡ್ಬೇಕಪ್ಪ ನೀನು.
ಪತಿಯೇ ಪರಮಾತ್ಮನೆಂಬು ನಂದು ನೀ ನಡೆದು ನಿನ್ನ ಪತಿವ್ರತ ಶಕ್ತಿ ಮಹಾಸತಿ ಅನುಸೂಯಳಂತೆ ಪ್ರಸಿದ್ಧಿ ಪಡೆಯಬೇಕಮ್ಮ.
ಆಗ್ಲಿ ಅಣ್ಣ, ನಿನ್ನ ಮಾತಿನಂತೆ ನಾನು ನಡೆದುಕೊಳ್ಳುತ್ತೇನೆ. ನಿನ್ನ ಹೆಸರಿಗೆ ಕಳಂಕ ತರುವಂತ ಕೆಲಸ ನಾನು ಎಂದಿಗೂ ಮಾಡೋದಿಲ್ಲ. ಮುತ್ತೈದೆ ಸಾವಿತ್ರಿಯಾಗಿ ಮುತ್ತೈದೆ ಸಾವನ್ನು ಪಡಿತೀನಿ ಅಂತ ಹೇಳ್ತಾ ಇದ್ದೇನೆ ಅಣ್ಣ.
ಮುತ್ತೆ ಎಂಬ ಐದು ಮುತ್ತುಗಳ ಅರ್ಥ ನಿನಗೆ ತಿಳಿದಿದೆ ನಮ್ಮ, ಕೇಳು, ಅದನ್ನು ಹೇಳುತ್ತೇನೆ. ಹಣೆಯ ಮೇಲಿನ ಕುಂಕುಮ ನೋಡಿ ಪರಪುರುಷ ಕೆಟ್ಟ ದೃಷ್ಟಿ ಬೆರೆದರೆ ಅವನು ಅಲ್ಲೇ ಸುಟ್ಟ ಭಸ್ಮನಾಗುತ್ತಾನೆ. ಇನ್ನು ಎರಡನೇ ಮುತ್ತು ಮೂಗುತಿ, ಅದು ಸದಾ ನಿನ್ನ ಗಂಡನ ಉಸಿರಲ್ಲಿ ಉಸಿರಾಗಿ ನಿನ್ನ ಚಿತ್ತ ನತ್ತಿನ ಮೇಲಿರಬೇಕು. ಮೂರನೇ ಮುತ್ತು ತಾಳಿ, ಗಂಡನ ಮನೆಯಲ್ಲಿ ಎಂಥ ತ್ರಾಸು ಬಂದರೂ ಅದನ್ನು ಸಹಿಸಿಕೊಂಡು ಹೋಗೋ ಶಕ್ತಿ ಇರಬೇಕು. ನಾಲ್ಕನೇ ಮುತ್ತು ಹಸಿರು ಬಳೆ, ಆ ಹಸಿರು ಬಳೆಯಂತೆ ನೀ ಸದಾ ಹಸನ್ಮುಖಿಯಾಗಿ ನಗು ನಗುತ್ತಿರಬೇಕು. ಐದನೇ ಮುತ್ತು ಕಾಲುಂಗುರು, ಅದು ಬೇಡಿಯ ಸಂಕೇತ. ಯಾವುದೇ ಕ್ಷಣದಲ್ಲಿ ಕ್ಷಣಿಕ ಸುಖಕ್ಕಾಗಿ ಹಾದಿ ಬಿಟ್ಟು ಹೋಗಬಾರದೆಂಬ ಬೇಡಿಯ ಸಂಕೇತ. ಇವನ್ನು ನೀ ಪಾಲಿಸಿ ಹುಟ್ಟಿದ ಮನೆಗೆ ಮತ್ತು ಕೊಟ್ಟ ಮನೆಗೆ ಕೀರ್ತಿ ತಾರಮ್ಮ, ಇದೇ ನನ್ನ ಆಸೆ.
ಆಗ್ಲಿ ಅಣ್ಣ, ನಿನ್ನ ಮಾತಿನಂತೆ ನಡೆದುಕೊಳ್ಳುತ್ತೇನೆ ವಿನಃ ನಿನ್ನ ಹೆಸರಿಗೆ ಕಳಂಕ ತರುವಂತ ಕೆಲಸ ನಾನು ಎಂದಿಗೂ ಮಾಡೋದಿಲ್ಲ. ಆಯ್ತೇನಣ್ಣ?
ಹಾ ಜಮೀನ್ದಾರೆ, ಸಮಯ ಬಹಳ ಆಗಿದೆ, ನಾವು ಬಹಳ ದೂರ ಊರಿಗೆ ಹೋಗ್ಬೇಕು. ಆದಷ್ಟು ಬೇಗ ನಿಮ್ಮ ತಂಗಿಯನ್ನು ಕಳಿಸ್ಕೊಡ್ತೀರಾ?
ಆಯ್ತ್ರಿ ಬಸವಂತ, ತಂಗಿ ಎಳೆಯರನ್ನು ಕಳಿಸಿಕೊಡಲು ಗಾಡಿ ವ್ಯವಸ್ಥೆ ಮಾಡ್ರಿ.
ಎಲ್ಲ ರೆಡಿ ಇದೆ, ಬನ್ರಿ ಹೋಗೋಣ.
ದೇವಾ ದಯಾಸಾಗರ, ಈ ರೀತಿಯಾಗಿ ಬರೆದೆಯ ನನ್ನ ಜೀವನ ಚರಿತ್ರೆಯನ್ನು. ತಮ್ಮನಿಲ್ಲದೆ ತಂಗಿಯ ಮದುವೆ ಮಾಡಿದ ನಾನೆಂತ ಪಾಪಿ, ನಾನೆಂತ ಪಾಪಿ. ಈ ಕೃತ್ಯವನ್ನು ನೋಡಿ ನನ್ನ ತಮ್ಮ ಎಷ್ಟು ನೊಂದುಕೊಂಡಿರಬೇಕು. ಏನು ಮಾಡಲಿ, ಎಂತು ಸಹಿಸಿಕೊಳ್ಳಲಿ. ಹಣ ಕಟುಕರ ಮನೆಗೆ ಕುರಿಯಂತೆ ನನ್ನ ತಂಗಿಯನ್ನು ಕೊಡಬೇಡಂತ ಹೇಳಿದ ನನ್ನ ತಮ್ಮನನ್ನು ಹೇಗೆ ಸಮಾಧಾನ ಮಾಡಲಿ? ದೇವಾ ಬಸವೇಶ, ಎಲ್ಲರಿಗೂ ಇಂತಿಂತ ಬುದ್ಧಿ ನೀಡಿದ ನೀನೇ ಇಲ್ಲೆಲ್ಲ ಪರಿಹರಿಸು ತಂದೆ.